ಅಮೆರಿಕದಲ್ಲಿನ ಕ್ಯಾಲಿಫೋರ್ನಿಯಾದ ಜನರನ್ನ ವ್ಯಾಲಿ ಫೀವರ್ ಕಾಡ್ತಾ ಇದೆ. ಶ್ವಾಸಕೋಶಕ್ಕೆ ಸೋಂಕು ಹರಡಿ ಜ್ವರ ತರಿಸಿ ಅಲ್ಲಿಂದ ಇಡೀ ಪ್ರಾಣವನ್ನೇ ತೆಗೆದು ಬಿಡುವಷ್ಟು ಮಾರಣಾಂತಿಕವಾಗ್ತಿದೆ ಈ ಫಂಗಲ್ ಇನ್ಫೆಕ್ಷನ್. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅದಾಗಲೇ ಮೂರು ಸಾವಿರಕ್ಕೂ ಹೆಚ್ಚು ವ್ಯಾಲಿ ಫೀವರ್ ಪ್ರಕರಣಗಳು ದಾಖಲಾಗಿದ್ದು ಜನರಲ್ಲಿ ಆತಂಕ ಎದುರಾಗಿದೆ. ಈ ಸೋಂಕು ಮತ್ತಷ್ಟು ಜನರಲ್ಲಿ ಕಾಣಿಸಿಕೊಳ್ಳೋ ಸಾಧ್ಯತೆ ಇರೋದಾಗಿ ಆರೋಗ್ಯ ಅಧಿಕಾರಿಗಳು ಕಳವಳ ವ್ಯಕ್ತಪಡಿಸಿದ್ದಾರೆ. ಏನಿದು ವ್ಯಾಲಿ ಫೀವರ್? ಯಾರಿಗೆ ಹರಡುತ್ತೆ ಈ ಸೋಂಕು? ನೈಸರ್ಗಿಕ ವಿಕೋಪದ ಸುಳಿಯಲ್ಲಿ ಸಿಕ್ಕು ನಲುಗುತ್ತಿರುವ ಅಮೆರಿಕ ಇದೀಗ ಮತ್ತೊಂದು ಹೊಡೆತವನ್ನು ಎದುರಿಸುವ ಅನಿವಾರ್ಯತೆಗೆ ಸಿಲುಕಿದೆ. ಕ್ಯಾಲಿಫೋರ್ನಿಯಾದಲ್ಲಿ ವ್ಯಾಲಿ ಫೀವರ್ ಸೋಂಕು ಇದುವರೆಗೂ ಮೂರು ಸಾವಿರದ ನೂರಕ್ಕೂ ಹೆಚ್ಚು ಜನರಲ್ಲಿ ಕಾಣಿಸಿಕೊಂಡಿದೆ. ಅಮೆರಿಕಕ್ಕೆ ವ್ಯಾಲಿ ಫೀವರ್ ಹೊಸದಲ್ಲ, ಆದರೆ ಕಳೆದ ವರ್ಷಕ್ಕಿಂತ ಈ ವರ್ಷ ಸೋಂಕು ಪ್ರಕರಣಗಳ ಸಂಖ್ಯೆ ಹೆಚ್ಚಾಗಿದೆ. ಕ್ಯಾಲಿಫೋರ್ನಿಯಾದಲ್ಲಿ ಅತಿ ಹೆಚ್ಚು ಪ್ರಕರಣಗಳು ದಾಖಲಾಗಿದ್ದು ಆರೋಗ್ಯ ಅಧಿಕಾರಿಗಳು ಮತ್ತು ಜನರಲ್ಲಿ ಆತಂಕವನ್ನು ಹೆಚ್ಚಿಸಿದೆ. ಈ ಸೋಂಕು ಮಣ್ಣಿನಲ್ಲಿ ಬೆಳೆಯುವ ಫಂಗಸ್ನಿಂದ ಬರುತ್ತೆ. ಇದು ಶ್ವಾಸಕೋಶದ ತೊಂದರೆಗೆ ಕಾರಣವಾಗಬಹುದು. ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ಕೊಡದೇ ಇದ್ರೆ ಸೋಂಕು ಮೆದುಳುವರೆಗೂ ಹರಡಿ ಪ್ರಾಣಕ್ಕೆ ಅಪಾಯ ಆಗೋ ಸಾಧ್ಯತೆ ಇರುತ್ತೆ. ಪ್ರತಿ ವರ್ಷ ಸಾವಿರಾರು ಜನರಿಗೆ ಈ ಸೋಂಕು ತಗುಲುತ್ತಿದೆ. ಈ ಪೈಕಿ ನೂರಾರು ಜನರು ಈ ಸೋಂಕಿಗೆ ಬಲಿಯಾಗ್ತಿದ್ದಾರೆ. ವ್ಯಾಲಿ ಫೀವರ್ ಅಥವಾ ಕಾಕ್ಸಿಡಿಯೋಯ್ಡ್ ಮೈಕೋಸಿಸ್ ಒಂದು ಫಂಗಸ್, ಅಂದರೆ ಶಿಲೀಂಧ್ರ ಸೋಂಕು. ಧೂಳು ಮತ್ತು ಕೊಳಕಿನಿಂದಾಗಿ ಈ ಫಂಗಸ್ ಮನುಷ್ಯರ ಶ್ವಾಸಕೋಶಕ್ಕೆ ಸೇರಿ ಸೋಂಕು ಹರಡುತ್ತೆ. ಈ ರೋಗ ಆರಂಭದಲ್ಲಿ ಯಾವುದೇ ರೋಗ ಲಕ್ಷಣ ತೋರದೇ ಇದ್ರೂ ನಂತರ ಜ್ವರದಂತಹ ಲಕ್ಷಣಗಳು ಕಾಣಿಸಿಕೊಳ್ತವೆ. ದಿನಗಳು ಕಳೆದಂತೆ ಇದು ಗಂಭೀರ ಸ್ವರೂಪಕ್ಕೆ ತಿರುಗಿ ನ್ಯೂಮೋನಿಯಾ, ಶ್ವಾಸಕೋಶದಲ್ಲಿನ ನೀರು ಅಥವಾ ಕೀವು, ತೀವ್ರ ಉಸಿರಾಟದ ತೊಂದರೆ ಮತ್ತು ಶ್ವಾಸಕೋಶದಲ್ಲಿನ ಗಾಳಿಯ ಗುಳ್ಳೆಗಳ ಒಡೆಯುವಿಕೆಗೆ ಕಾರಣವಾಗುತ್ತೆ. ಈ ರೋಗದ ಲಕ್ಷಣಗಳೇನು? ಇದರಿಂದ ಯಾರಿಗೆ ಅಪಾಯ? ಹೊರಾಂಗಣದಲ್ಲಿ ಕೆಲಸ ಮಾಡುವವರಿಗೆ ವ್ಯಾಲಿ ಫೀವರ್ ಸೋಂಕು ತಗುಲುವ ಅಪಾಯ ಹೆಚ್ಚಾಗಿರುತ್ತೆ. ವೃದ್ಧರು, ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವವರು ಮತ್ತು ಗರ್ಭಿಣಿಯರಿಗೂ ಈ ಸೋಂಕು ತಗುಲುವ ಸಾಧ್ಯತೆ ಹೆಚ್ಚು. ಬಿಸಿ ವಾತಾವರಣ ಮತ್ತು ಶುಷ್ಕ ಬೇಸಿಗೆ ಇರೋದ್ರಿಂದ ಸೋಂಕು ಹೆಚ್ಚಾಗುವ ಸಾಧ್ಯತೆ ಇದೆ ಅಂತ ತಜ್ಞರು ಎಚ್ಚರಿಕೆ ಕೊಟ್ಟಿದ್ದಾರೆ. ಸುಸ್ತು, ಕೆಮ್ಮು, ಜ್ವರ, ತಲೆನೋವು, ಉಸಿರಾಟದ ತೊಂದರೆ, ರಾತ್ರಿ ಬೆವರೋದು, ಸ್ನಾಯು ನೋವು, ಕೀಲು ನೋವು ಮತ್ತು ದೇಹದ ಮೇಲ್ಭಾಗದಲ್ಲಿ ಅಥವಾ ಕಾಲುಗಳ ಮೇಲೆ ಕೆಂಪು ದದ್ದುಗಳು ಕಾಣಿಸಿಕೊಳ್ಳೋದು ವ್ಯಾಲಿ ಫೀವರ್ನ ಪ್ರಮುಖ ರೋಗ ಲಕ್ಷಣಗಳಾಗಿವೆ. ಅದಲ್ಲದೆ ಶೇಕಡ ಹತ್ತರಷ್ಟು ಜನರಿಗೆ ಶ್ವಾಸಕೋಶದ ಗಂಭೀರ ಅಥವಾ ದೀರ್ಘಕಾಲದ ಸಮಸ್ಯೆಗಳು ಉಂಟಾಗಬಹುದು. ಇನ್ನು ಶೇಕಡ ಒಂದರಷ್ಟು ಜನರಿಗೆ ಚರ್ಮ, ಮೂಳೆಗಳು, ಕೀಲುಗಳು ಅಥವಾ ಮೆದುಳಿಗೆ ಸೋಂಕು ಹರಡುವ ಲಕ್ಷಣಗಳು ಕಾಣಿಸಿಕೊಳ್ತವೆ ಅಂತ ಆರೋಗ್ಯ ತಜ್ಞರು ತಿಳಿಸಿದ್ದಾರೆ. ಸಾಮಾನ್ಯವಾಗಿ ಅಮೆರಿಕದಲ್ಲಿ ಪ್ರತಿ ವರ್ಷವೂ ಸೆಪ್ಟೆಂಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಇದು ಉತ್ತುಂಗಕ್ಕೆ ಇರುತ್ತೆ. ಕಾಕ್ಸಿಡೋಯಿಡ್ ಶಿಲೀಂಧ್ರವು ಸಾಮಾನ್ಯವಾಗಿ ಅಮೆರಿಕದ ನೈಋತ್ಯ ಭಾಗದ ಮಣ್ಣಿನಲ್ಲಿ, ವಾಷಿಂಗ್ಟನ್ ರಾಜ್ಯದ ಕೆಲವು ಭಾಗಗಳಲ್ಲಿ, ಮಧ್ಯ ಮತ್ತು ದಕ್ಷಿಣ ಅಮೆರಿಕದಲ್ಲಿ ಕಂಡುಬರುತ್ತೆ. ಕ್ಯಾಲಿಫೋರ್ನಿಯಾ ಮತ್ತು ಅರಿಜೋನಾದಲ್ಲಿ ಈ ಸೋಂಕು ಹೆಚ್ಚಾಗಿ ಕಾಣಿಸ್ಕೊಳ್ತಿದೆ. ಆದರೆ ಎಲ್ರಿಗೂ ಈ ಸೋಂಕು ತಗುಲೋದಿಲ್ಲ. ಬೇಸಿಗೆ ಮತ್ತು ಶರತ್ಕಾಲದ ಕೊನೆಯಲ್ಲಿ ಈ ಸೋಂಕು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ.
ಲಾಸ್ ಏಂಜಲೀಸ್, ಕೆರ್ನ್, ಮಾಂಟರಿ, ಫ್ರೆಸ್ನೋ ಕೌಂಟಿಗಳಲ್ಲಿ ವ್ಯಾಲಿ ಫೀವರ್ ಪ್ರಕರಣಗಳು ಹೆಚ್ಚಾಗಿವೆ ಅಂತ ಕ್ಯಾಲಿಫೋರ್ನಿಯಾದ ಕೆರ್ನ್ ಮೆಡಿಕಲ್ನ ಸಾಂಕ್ರಾಮಿಕ ರೋಗಗಳ ವಿಭಾಗದ ಮುಖ್ಯಸ್ಥರು ಹೇಳಿದ್ದಾರೆ. ಕೆರ್ನ್ ಕೌಂಟಿ ತೈಲ ಉತ್ಪಾದನೆ ಮತ್ತು ಆಗಾಗ್ಗೆ ಕಾಡ್ಗಿಚ್ಚುಗಳಿಗೆ ಹೆಸರುವಾಸಿಯಾಗಿದೆ. ಇದು ಸೋಂಕಿನ ಕೇಂದ್ರ ಬಿಂದುವಾಗಿದೆ. ಆದರೆ ಹೊಸ ಪ್ರದೇಶಗಳು ಈಗ ಹಾಟ್ಸ್ಪಾಟ್ಗಳಾಗಿ ಹೊರಹೊಮ್ಮುತ್ತಾ ಇವೆ. ಈಸ್ಟ್ ಬೇನಲ್ಲಿರುವ ಕಾಂಟ್ರಾ ಕೋಸ್ಟಾ ಕೌಂಟಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಪ್ರಕರಣಗಳು ಮೂರು ಪಟ್ಟು ಹೆಚ್ಚಾಗಿವೆ. ಮೆರ್ಸಿಡ್ನಲ್ಲಿಯೂ ನಿರಂತರವಾಗಿ ಏರಿಕೆ ಕಂಡುಬರ್ತಾ ಇದೆ. ವ್ಯಾಲಿ ಫೀವರ್ ಸೋಂಕು ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಿದ್ದು, ಈ ಬಗ್ಗೆ ಜನರು ಎಚ್ಚರದಿಂದ ಇರಬೇಕು ಅಂತ ಆರೋಗ್ಯ ಇಲಾಖೆಯು ಮನವಿ ಮಾಡಿದೆ.